ವಿಧಾನಸಭೆ ಅಧಿವೇಶನದಲ್ಲಿ ದ್ವೇಷ ಭಾಷಣ ಸದ್ದು ಮಾಡ್ತಾ ಇದೆ. ಕಾಂಗ್ರೆಸ್ ಬಿಜೆಪಿ ಮಧ್ಯೆ ದ್ವೇಷ ಭಾಷಣ ಕಾಯ್ದೆ ಫೈಟ್ ನಡೀತಾ ಇದೆ. ಬೇಳೂರು ಗೋಪಾಲಕೃಷ್ಣ ಮಾತಿನ ವೇಳೆ ಟಾಕ್ ಫೈಟ್ ನಡೆದಿರುವಂಥದ್ದು. ವಿಧಾನಸಭೆಯ ಅಧಿವೇಶನದಲ್ಲಿ ದ್ವೇಷ ಭಾಷಣದ ಸದ್ದು ಫೈಟ್ ಆಗಿ ಬದಲಾವಣೆ ಆಗಿದೆ. ಕಾಂಗ್ರೆಸ್ ಬಿಜೆಪಿ ಮಧ್ಯೆ ದ್ವೇಷ ಭಾಷಣದ ವಾಕ್ ಸಮರ ನಡೀತಾ ಇದೆ. ಬೇಳೂರು ಗೋಪಾಲಕೃಷ್ಣ ಅವರು ಮಾತಾಡುವಂತ ವೇಳೆ ಈ ಟಾಕ್ ಫೈಟ್ ಶುರುವಾಗುತ್ತೆ. ಸದನದಲ್ಲಿ ಆಡಳಿತ ಮತ್ತೆ ಪ್ರತಿಪಕ್ಷ ಸದಸ್ಯರು ವಾಕ್ ಸಮರವನ್ನ ಮಾಡ್ತಾ ಇರುವಂತದ್ದು. ಹಿಂದೂ ಮುಖಂಡರ ಮೇಲೆ ಬೇಳೂರು ಗೋಪಾಲಕೃಷ್ಣ ಅವರು ಆರೋಪ ಮಾಡ್ತಾರೆ. ಶರಣ್ ಪಂಪ್ವೆಲ್ ಮತ್ತೆ ಪುನೀತ್ ಕೆರೆಹಳ್ಳಿ ಬಗ್ಗೆ ಆರೋಪವನ್ನ ಮಾಡಿರುವಂಥದ್ದು. ಕೊಲೆ ಸುಲಿಗೆ ಪ್ರಚೋದನೆ ಮಾಡ್ತಾರೆ ಅಂತ ಆರೋಪ ಮಾಡಿರುವಂಥದ್ದು. ಸರ್ಕಾರದ ವಿರುದ್ಧ ಕೂಡ ಒಂದ್ ಕಡೆ ಯತ್ನಾಳ್ ಅವರು ಮಾತನಾಡಿರುವಂತದ್ದು. ಇನ್ನು ಶರಣ್ ಪಂಪ್ವೆಲ್ ಪುನೀತ್ ಕೆರೆಹಳ್ಳಿ ಬಗ್ಗೆ ಆರೋಪವನ್ನ ಮಾಡ್ತಾರೆ ಬೇಳೂರು. ಕೊಲೆ ಸುಲಿಗೆ ಪ್ರಚೋದನೆಯನ್ನ ಅವರು ಮಾಡ್ತಾರೆ ಸರ್ಕಾರದ ವಿರುದ್ಧ. ಮತ್ತೊಂದ್ ಕಡೆ ಬಸನಗೌಡ ಯತ್ನಾಳ್ ಮುಗಿಬಿದ್ದಿರುವಂತದ್ದು. ಈ ಸಂದರ್ಭದಲ್ಲಿ ದ್ವೇಷ ಭಾಷಣದ ಸದ್ದು ಸದನದಲ್ಲಿ.
ಕೊಚ್ಚು ಅಂತ ಗೋ ಹತ್ಯೆ ಇದ್ರ ಬಗ್ಗೆ ಕೇವಲ ಅವ್ರು ಯಾರು ಯಾರೋ ನಿಲ್ಸೋದಲ್ಲ ಅಧ್ಯಕ್ಷರೇ, ಇಡೀ ನಮ್ಮ ಈ ಭಾಗದ ಎಲ್ಲರೂ ನಾವು ಗೋ ಹತ್ಯೆ ಬಗ್ಗೆ ನಿಷೇಧದ ಬಗ್ಗೆ ನಾವು ರೆಡಿ ಇದ್ದೀವಿ, ಆಯ್ತಾ?
ಆಯ್ತು, ಮುಗಿದು ಮುಂದಕ್ಕೆ ಹೋಗಿ ಹೇಳಿದ್ರಲ್ಲ, ಮುಂದಕ್ಕೆ ಹೋಗ್ಲಿ, ಮುಂದಕ್ಕೆ ಹೋಗ್ಲಿ. ಆಯ್ತು,
ಗೋವುಗಳನ್ನ ಯಾರು ಹಿಡಿದ್ರು ಬಿಡೋಲ್ಲ, ಅವ್ರ ಮೇಲೆ ಕ್ರಮ ನಾವು ತಗೊಳ್ತೀವಿ, ಅವ್ರ ಮೇಲೆ ನಾವು ಕ್ರಮ ತಗೊಂಡೇ ತಗೊಳ್ತೀವಿ.
ಮಾಡಿ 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 ಅದನ್ನ ಮಾಡ್ರಿ.
ಕೂತ್ಕೊಳ್ಳಿ ಸರ್.
ಏ ಮಂಜಣ್ಣ ಇರಪ್ಪ ಒಂದ್ ನಿಮಿಷ ಅಲ್ವಾ?
ಆಯ್ತು,
ಇಷ್ಟೆಲ್ಲ ಇರ್ಬೇಕಾದ್ರು ಸರ್ ಯಾರೋ ಇಬ್ಬರ ಬಗ್ಗೆ ಇದ್ ಮಾಡೋಂಥದ್ದೆಲ್ಲ. ದ್ವೇಷ ಭಾಷಣದ ಬಗ್ಗೆ ಕೇಳಿದ್ರಿ, ಖಂಡಿತ ಇವತ್ತು ನಮ್ಮ ಸರ್ಕಾರ ತಂದಿದ್ದು ಸರಿ ಇದೆ. ಯಾಕೆ ಮಾತಾಡ್ತೀರಿ? ದ್ವೇಷ ಭಾಷಣ ನೀವು ಒಬ್ಬರೇ ಅಲ್ಲ, ನಮ್ಮ ಪಕ್ಷದವರು ಮಾತಾಡಿದ್ರು ಸಹ ಅವ್ರ ವಿರೋಧ ಕೇಸ್ ಹಾಕ್ಲೇಬೇಕಾಗುತ್ತೆ ಅಧ್ಯಕ್ಷರೇ. ಇದು ಇದು ಆಗ್ಬೇಕು, ಆಗ್ತೀವಿ.
ಓಕೆ.
ನೀವ್ ಯಾಕೆ ಅದ್ ಪಡ್ಕೊಂತ ಇದ್ದೀರಿ?
ನೀವ್ಯಾಕೆ ಗೋಪಾಲ್ ಕಂಟಿನ್ಯೂ.
ಏನು ನಾನು ಹೇಳೋದು ಕಡಿ ಕೊಲೆ ಮಾಡು ಕೊಚ್ಚು ಅಂತ ಹೇಳಿ ಭಾಷಣದ ಹೇಳಲಿಕ್ಕೆ ಈ ದೇಶದಲ್ಲಿ ಕಾನೂನು ಇದೆಯಾ? ಇದೆಯಲ್ರಿ? ಕಾನೂನು ಇದ್ರೆ ಹೇಳ್ಬೇಕು ನೀವು. ಆ
ಖರ್ಗೆ ಅವರು ಅಮಿತ್ ಶಾ ಅವ್ರ ಬಗ್ಗೆ ಆ ರೀತಿ ಮಾತಾಡಿದ್ರು,
ಏ ಇಲ್ಲಿ ಕೇಳಿ
ಆಯ್ತು,
ಹಾಕಿ ಕೇಸ್ನ.
ಆಮೇಲೆ
ಚರ್ಚೆ ಬೇಡ. ಆಯ್ತು, ಕಂಟಿನ್ಯೂ, ಕಂಕ್ಲೂಡ್.
ಹೌದು.
ಅಧ್ಯಕ್ಷರೇ, ದ್ವೇಷ ಭಾಷಣ ಅದು ಇವತ್ತು ರಾಜ್ಯ ಸರ್ಕಾರ ತಂದಿರೋದು ಸರಿ ಇದೆ,
ಅಲ್ಲಲ್ಲ ಗೋಪಾಲ್ ಗೋಪಾಲ್ ಕೃಷ್ಣ
ಕಂಕ್ಲೂಡ್ ಮಾಡು.
ಇದಕ್ಕೆ ಕಡಿವಾಣ ಹಾಕ್ಲೇಬೇಕು. ಇದು ಯಾರೇ ಇರ್ಬೋದು, ಯಾವುದೇ ವ್ಯಕ್ತಿ ಇರ್ಬೋದು, ಯಾವುದೇ ಪಕ್ಷ ಇರ್ಬೋದು, ಇದರಲ್ಲಿ ಕಡಿವಾಣ ಹಾಕ್ಲೇಬೇಕಾಗ್ತದೆ ಅಧ್ಯಕ್ಷರೇ.
ಸುನಿಲ್ ಕೂತ್ಕೊಳ್ಳಪ್ಪ. ಸುನೀಲ್, ಓಕೆ
ಈ ರೀತಿಯಾದಂತ ಸರ್ಕಾರ ತಂದಿರುವಂತದ್ನ ಖಂಡಿತ ಒಪ್ಕೊಳ್ಳಬೇಕಾಗುತ್ತೆ.
ಅಲ್ಲ, Ballari M L A revolver ನಲ್ಲಿ ಏನು ಮಾಡಿದ್ರಲ್ಲ, ಅವ್ರ ಮೇಲೆ ಏನ್ ಕೇಸ್ ಮಾಡಿದ್ರಿ?
ಓಕೆ. ಏ ನೀವು ಕಂಟಿನ್ಯೂ ಮಾಡಿಯಪ್ಪ, ಕಂಟಿನ್ಯೂ.
ದ್ವೇಷ ಭಾಷಣ ಎಲ್ಲೋಯ್ತು ಅವ್ರ ಮೇಲೆ?
ನೀವು ಕಂಕ್ಲೂಡ್ ಮಾಡಿ ಅವ್ರೆ, ಅವ್ರಿಗೆ ಯಾಕೆ ನೀವು ಉತ್ತರ ಕೊಡ್ತೀರಿ?
ಸುಟ್ಟಾಕ್ತೀವಿ ಅಂತ ಹೇಳಿದ್ರಲ್ಲ, ಹಾಕಿ ಬಳ್ಳಾರಿಯನ್ನೇ ಸುಟ್ಟಾಕ್ತೀವಿ ಅಂತ ಹೇಳಿದ ಮೇಲೆ ಅದು ಏನು ದ್ವೇಷ ಭಾಷಣ ಅಲ್ವಾ?
ಆಯ್ತಾಯ್ತು. ರೇ ರೇ ಬಳ್ಳಾರಿ ಬಳ್ಳಾರಿ ಬಗ್ಗೆ ಆಮೇಲೆ ಮಾತಾಡೋಣ.
ಹಾಕಿದ್ರೆ ಕೇಸ್ ಅವ್ರ ಮೇಲೆ?
ನಿಮ್ಮ ಹೋರಾಟ
ಕೇಸ್
ಗೋಪಾಲಕೃಷ್ಣ,
ಮಾಡ್ತೀವಿ, ನಾವು ಹೋರಾಟ ಮಾಡ್ತೀವಿ,
ಹಾಕಿದಿರಾ?
ಆಯ್ತು, ಕಂಕ್ಲೂಡ್
ನಾವು ಪಾದಯಾತ್ರೆ ಮಾಡೋ ತಾಕತ್ತಿದೆ, ನಾವು ಮಾಡೋಣ, ಅದು ಬೇರೆ, ಅದು ಬೇರೆ.
ಅಲ್ಲ, ಕೇಸ್ ಹಾಕಿದ್ರೆ ಅವ್ರ ಮೇಲೆ ಹೇಳಿ.
ಈಗ ಬಳ್ಳಾರಿ ವಿಚಾರ ತರಬೇಡಿ ಅಧ್ಯಕ್ಷರೇ.
ಕಂಕ್ಲೂಡ್ ಮಾಡಿ.
ಮಾತಾಡ್ತೀನಿ.
ಹಾಗಾಗಿ ರಾಜ್ಯ ಸರ್ಕಾರ ಇವತ್ತು ರಾಜ್ಯಪಾಲರ ಮೂಲಕ ಏನಿವತ್ತು
ಆಯ್ತು ನಾಗೇಂದ್ರ, I give the chance ನಿಮ್ಗೆ, ಮತ್ತೆ ಕೊಡ್ತೇನೆ, ಮಾತಾಡಿ, ಕೂತ್ಕೊಳ್ಳಿ.
Conclude.
ಇಲ್ಲ, ಒಂದೆರಡು ಮಾತು ಮುಗಿಸ್ಬಿಡ್ತೇನೆ.
Okay.
ಇಷ್ಟು ಹೇಳಿ, ಇವತ್ತು ಕೇಂದ್ರ ಸರ್ಕಾರ ಇವತ್ತು ನಬಾರ್ಡ್ ಇಂದಲೂ ಸಹ ದುಡ್ಡು ಬರ್ತಾ ಇಲ್ಲ ಅಧ್ಯಕ್ಷರೇ. ನಬಾರ್ಡ್ ರಸ್ತೆಗಳು ಎರಡು ವರ್ಷ ಆಗ್ತಾ ಬಂತು, ಇವತ್ತಿಗೂ ಒಂದು ರಸ್ತೆಗಳನ್ನ ನಮಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಬ್ಯಾಂಕು, ಇವತ್ತು ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಸಾವಿರ, ಇವತ್ತು ಒಂದೊಂದು ಕ್ಷೇತ್ರದಲ್ಲಿ ಜಿಲ್ಲೆಯಲ್ಲಿ ಸುಮಾರು ಇನ್ನೂರು ಕೋಟಿ ರೂಪಾಯಿ ಬ್ಯಾಲೆನ್ಸ್ ಬರಬೇಕಾಗಿದೆ. ರೈತರ ಧ್ವನಿ ಅಂತಾರೆ, ರೈತರ ಪರವಾಗಿ ಅಂತಾರೆ, ಯಾಕೆ ಬರಲ್ಲ ದುಡ್ಡು? ಯಾಕೆ ಕೊಡ್ತಾ ಇಲ್ಲ ನೀವು? ಇದೆಲ್ಲ ಅಲ್ವಾ? ಇದೆಲ್ಲ ಕೇಳಲೇಬಾರ್ದ ನಾವು?
Okay.
ಹಾಗಾಗಿ ಇವತ್ತು ಈ ನಮ್ಮ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಬರುವ ಪಾಲನ್ನ ಬಹಳಷ್ಟು ಕಡಿವಾಣ ಹಾಕುವ ಮೂಲಕ ರಾಜ್ಯ ಸರ್ಕಾರಕ್ಕೆ ಹೊರೆ ಮಾಡುವಂತ ಕೆಲಸವನ್ನ ನಿಲ್ಲಿಸ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಇಲ್ಲಿ ಮುಗಿಸ್ತೀನಿ.
Yatanl ಮತ್ತೆ ನೆಕ್ಸ್ಟ್ ನಾಗೇಂದ್ರ. Yatanl ಅವರೇ. ಅಯ್ಯೋ.
ಎಸ್ ಎನ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ಎಸ್ ಬಸವರಾಜ್, ನಾವು ನೋಡ್ತಾ ಹೋದ್ವಿ ದ್ವೇಷ ಭಾಷಣದ ಸದ್ದು ಗದ್ದಲ ಈಗ ಶುರುವಾಗಿರುವಂತದ್ದು ಸದನದಲ್ಲಿ. ಇದ್ರ ಬಗ್ಗೆ ಹೆಚ್ಚಿನದಾಗಿ ಹೇಳೋದಾದ್ರೆ
ಗಾಯತ್ರಿ, ಈಗಾಗಲೇ ರಾಜ್ಯ ಸರ್ಕಾರ ದ್ವೇಷ ಭಾಷಣ ಕಾಯ್ದೆಯನ್ನ ತರ್ಲಿಕ್ಕೂ ಕೂಡ ಈಗ ಮುಂದಾಗಿದೆ. ಆದ್ರೆ ಇನ್ನೂ ಕೂಡ ಅದು ರಾಜ್ಯಪಾಲರ ಅಂಕಿತ ಕೂಡ ಹಾಕಿಲ್ಲ. ಈಗಿರುವಾಗ್ಲೂ ಹಿಂಗಿರುವಾಗ್ಲೂ ಕೂಡ ಒಂದ್ ಕಡೆ ಈ ದ್ವೇಷ ಭಾಷಣದ ಆ ಕಾಯ್ದೆಯನ್ನ ಅಡಿಯಲ್ಲಿ ಅವ್ರಿಗೆ ಕೆಲವೊಂದು ಕಡೆಗಳಲ್ಲಿ ನೋಟಿಸ್ ಅನ್ನ ಕೊಡ್ಲಾಗಿದೆ ಅನ್ನುವಂಥದ್ದನ್ನ ಬಿಜೆಪಿ ನಾಯಕರು ಇವತ್ತು ರಾಜ್ಯಪಾಲರ ಭಾಷಣದ ವೇಳೆ ಚರ್ಚೆ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿದ್ರು. ಬಿಜೆಪಿಯ ರಾಜ್ಯಾಧ್ಯಕ್ಷರು ಮತ್ತು ಶಾಸಕರಾಗಿರುವಂತಹ ವಿಜೇಂದ್ರ ಅವರು ಕೂಡ ಒಂದು ಪುತ್ತೂರು ಕ್ಷೇತ್ರದಲ್ಲಿ ಮತ್ತೆ ಅಲ್ಲಿ ಉಳ್ಳಾಲ ಈ ಒಂದು ಭಾಗದ ಕಡೆಯಲ್ಲಿ ಒಬ್ಬ ಅವರ ನಮ್ಮ ಪಕ್ಷದ ಕಾರ್ಯಕರ್ತನ ಕೂಡ ದ್ವೇಷ ಭಾಷಣದ ಒಂದು ಕಾಯ್ದೆ ಅಡಿಯಲ್ಲಿ ಪೊಲೀಸರು ನೋಟಿಸ್ ಕೊಟ್ಟಿದ್ದಾರೆ. ಅದಿನ್ನೂ ಕೂಡ ಜಾರಿನೇ ಆಗಿಲ್ಲ, ಅಂಕಿತ ರಾಜ್ಯಪಾಲರ ಅಂಕಿತ ಕೂಡ ಹಾಕಿಲ್ಲ, ಆದ್ರೂ ಸಹಿತ ಪೊಲೀಸರು ನೋಟಿಸ್ ಅನ್ನ ಕೊಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ಪ್ರಶ್ನೆ ಮಾಡಿದ್ರು. ಅದರಂತೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಕೂಡ ಅದನ್ನ ಉಲ್ಲೇಖಿಸಿ ದ್ವೇಷ ಭಾಷಣ ಕಾಯ್ದೆ ತರಬೇಕು, ಇದು ಯಾವುದೇ ಪಕ್ಷದವರಾಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಯಾರೇ ದ್ವೇಷ ಭಾಷಣ ಮಾಡಿದ್ರೆ ಅವರ ವಿರುದ್ಧವಾಗಿ ಒಂದ್ ಕಡೆ ಕ್ರಮ ಕೈಗೊಳ್ಳಬೇಕು. ರಾಜ್ಯ ಸರ್ಕಾರ ಮಾಡಿರ್ತಕ್ಕಂತ ಮಾಡುವ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥ ಕಾಯ್ದೆ ಇದು ಎಲ್ಲರಿಗೂ ಕೂಡ ಸಹಕಾರವಾಗಿದೆ, ಇದು ಸರಿ ಇದೆ ಅನ್ನುವಂಥದ್ದನ್ನು ಕೂಡ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಮಾಡಿದ್ರು. ಮತ್ತೆ ಬಿಜೆಪಿ ನಾಯಕರು ಏನು ಪ್ರಸ್ತಾಪ ಮಾಡಿದ್ದಾರೆ, ಅವ್ರ ಮೇಲೆ ಹಲವಾರು ಕೇಸುಗಳಿದಾವೆ ಅನ್ನುವಂಥದ್ದು ಕೂಡ ಅವರು ಅಲ್ಲಿ ಉಲ್ಲೇಖ ಮಾಡಿದ್ರು. ಆ ಒಂದು ಕೇಸು ಇದಾವೆ ಅನ್ನುವಂತ ಸಂದರ್ಭದಲ್ಲಿ ಬಿಜೆಪಿಯ ಶಾಸಕರಿಂದ ಆಕ್ಷೇಪ ವ್ಯಕ್ತವಾಗಿದ್ದು, ಗೋಹತ್ಯೆ ಕೇಸುಗಳು ಇರುವಂತದ್ದು ಯಾವುದೇ ಕ್ರಿಮಿನಲ್ ಮೊಕದ್ದಮೆ ಇರುವಂತದ್ದಲ್ಲ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಒಂದಿಷ್ಟು ವಾಗ್ವಾದ ಕೂಡ ನಡೀತು. ಆ ಒಂದು ಸಂದರ್ಭದಲ್ಲಿ ಯಾವುದೇ ಇರಬಹುದು, ಮತ್ತೆ ಒಂದ್ ಕಡೆ ದ್ವೇಷ ಭಾಷಣ ದ್ವೇಷ ಭಾಷಣದ ಈ ಒಂದು ಕಾಯ್ದೆ ಏನಿದೆ, ಇದು ಒಂದ್ ಕಡೆ ಯಾರೇ ದ್ವೇಷದ ಹುಟ್ಟುವಂತಹ ಭಾಷಣವನ್ನ ಮಾಡಿದ್ರೆ ಅವ್ರ ಮೇಲೆ ಕ್ರಮ ಜರುಗಿಸುವಂತಹ ಕಾಯ್ದೆ ಇದಾಗಿರತಕ್ಕಂಥದ್ದು. ಹಾಗಾಗಿ ಇನ್ನು ಕೂಡ ಅದು ಜಾರಿಗೆ ಬಂದ ಮೇಲೆ ನೋಟಿಸ್ ಕೂಡ ಅದನ್ನ ಪೊಲೀಸರ ಮೇಲೆ ಕ್ರಮ ಕೈಗೊಳ್ತಾರೆ ಅನ್ನುವಂತ ನಿಟ್ಟಿನಲ್ಲಿ ಒಂದ್ ಕಡೆ ವಿಧಾನಸಭೆಯಲ್ಲಿ ಇವತ್ತು ಈ ದ್ವೇಷ ಭಾಷಣದ ಕಾಯ್ದೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರ ವಿರೋಧಗಳು ಕೂಡ ವ್ಯಕ್ತವಾಗಿರ್ತಕ್ಕಂಥದ್ದು. ಗಾಯತ್ರಿ.
ಎಸ್ ಎನ್ ಅವರು ಪುನೀತ್ ಕೆರೆಹಳ್ಳಿ ಮತ್ತೋರ್ವರನ್ನ ಉದಾಹರಣೆಯಾಗಿ ತಗೊಂಡು ಹೇಳಿರುವಂತದ್ದು, ಯಾಕೆ ಅವರ ಹೆಸರು ಇಲ್ಲಿ ಪ್ರಸ್ತಾಪ ಆಯ್ತು ಅಂತ? ಎಸ್, ಅವರು ಕೆಲವೊಂದ್ ಕಡೆ ಮಾತನಾಡಿರುವಂತದ್ದು ಟೀಕೆಗೆ ಕಾರಣ ಆಗಿರಬಹುದು, ಆದ್ರೆ ಇಲ್ಲಿ ಮುಖ್ಯವಾಗಿ ಅವರಿಬ್ಬರನ್ನ ಗಮನ ಹರಿಸಿರುವಂತದ್ದು.
ಆ ಗಾಯತ್ರಿ, ಒಂದ್ ಕಡೆ ಶಾ- ಶಾಸಕರಾಗಿರುವಂತ ಬೇಳೂರು ಗೋಪಾಲಕೃಷ್ಣ ಅವರು ಆ, ವಿಜಯೇಂದ್ರ ಅವರ ಏನು ಪ್ರಶ್ನೆಯನ್ನ ಎತ್ತಿದ್ರು ದ್ವೇಷ ಭಾಷಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದಕ್ಕೆ ಆ, ಪ- ಉಲ್ಲೇಖಿಸಿ ಆ, ಆ, ಬೇಳೂರು ಗೋಪಾಲಕೃಷ್ಣ ಅವರು ಕೂಡ ಮಾತನಾಡಿದ್ರು. ಒಂದ್ ಕಡೆ ಈ ಪುನೀತ್ ಕೆರೆಹಳ್ಳಿ ಆಗಿರ್ಬೋದು, ಮತ್ತೆ ಆ ಬಿಜೆಪಿ ಕಾರ್ಯಕರ್ತ ಅನ್ನುವಂಥವ್ರು ಆಗಿರ್ಬೋದು, ಅವರ ಇಬ್ಬರ ಮೇಲೂ ಕೂಡ ಹಲವಾರು ಆ, ಪ್ರಕರಣಗಳು ಕೂಡ ಇದಾವೆ. ಅಂತವರ ಪರ ಇವರು ವಹಿಸ್ಕೊಂಡು ಈ ರೀತಿ ಮಾತನಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ಆ, ಹೇಳಿದ್ರು ಆ, ಗಾಯತ್ರಿ.
ಎಸ್, ಧನ್ಯವಾದ ನಿಮ್ಮ ಮಾಹಿತಿಗಾಗಿ ಬಸವರಾಜ್.